ಎರಡ್ ಸಾವಿರದ ಇಪ್ಪತ್ತರ ನಂತರ ಭಾರತ ಇದನ್ನ ನಿಷೇಧಿಸಿತ್ತು. ಆದರೆ ಮೊನ್ನೆ ನಡೆದಂತಹ ಪಹಲ್ಗಾಮ್ ದಾಳಿಯಲ್ಲಿ ಆ ಆಪ್ ಬಳಕೆ ಆಗಿರೋದು ಗೊತ್ತಾಗಿದೆ. ತಡ ಮಾಡಬೇಡಿ, ಪಾಕಿಸ್ತಾನದ ಮೇಲೆ ಯುದ್ಧ ಸಾರಿ. ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಒತ್ತಾಯ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ತೀರ್ಮಾನಕ್ಕೆ ಕಾಂಗ್ರೆಸ್ ಬೆಂಬಲ ಇದೆ ಅಂತ ಬಸವರಾಜ ರಾಯರೆಡ್ಡಿ ಅವರು ಹೇಳಿದ್ದಾರೆ. ಸಿದ್ದರಾಮಯ್ಯ ಸಹ ಕೇಂದ್ರದ ತೀರ್ಮಾನವನ್ನ ಬೆಂಬಲಿಸಿದ್ದಾರೆ. ಸಿಎಂ ಅನಿವಾರ್ಯ ಇದ್ರೆ ಯುದ್ಧ ಮಾಡಿ ಅಂತ ಹೇಳಿದ್ದಾರೆ. ವಿನಾಕಾರಣ ಅವರ ಹೇಳಿಕೆ ಟೀಕೆ ಸರಿಯಲ್ಲ. ಆವತ್ತು ಇಂದಿರಾ ಗಾಂಧಿ ಗಟ್ಟಿ ನಿರ್ಧಾರವನ್ನ ತೆಗೆದುಕೊಂಡಿದ್ರು. ಬಾಂಗ್ಲಾ ಯುದ್ಧದ ಸಂದರ್ಭದಲ್ಲಿ ಗಟ್ಟಿ ನಿರ್ಧಾರ ತೆಗೆದುಕೊಂಡಿದ್ರು. ಆ ನಿರ್ಧಾರ ಈಗಲೂ ಆಗಬೇಕು, ಈಗಲೂ ಆ ನಿರ್ಧಾರವನ್ನ ತೆಗೆದುಕೊಳ್ಳಿ ಅಂತ ರಾಯರೆಡ್ಡಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಒತ್ತಾಯ ಮಾಡಿದ್ದಾರೆ.
ಇಮಿಡಿಯೇಟ್ಲಿ ಆನ್ ಪಾಕಿಸ್ತಾನ್ ಯುದ್ಧ ಸ್ಟಾರ್ಟ್ ಮಾಡ್ರಿ, ನಾಳೆಯಿಂದನೇ ಸ್ಟಾರ್ಟ್ ಮಾಡ್ರಿ. ಯಾರು ಬೇಡ ಅಂತ ಹೇಳಿದ್ದಾರೆ? ಯಾಕೆ ನಿಲ್ಲಿಸ್ತಾ ಇದ್ದೀರಿ? ಮಾಡಿ. ಅಲ್ಲಿ ಈಗ ಅವ್ರು ಎಲ್ಲಿಂದ ಎಂಟ್ರಿ ಆಗಿದ್ದಾರೆ ನಮಗೆ? ಪಿ ಒ ಕೆಯಿಂದ, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಇದೆಯಲ್ಲ, ಅಲ್ಲಿಂದ ಹೆಚ್ಚಾಗಿ ಎಂಟ್ರಿ ಆಗ್ತದೆ. ನೈಂಟಿ ಪರ್ಸೆಂಟ್ ಅಲ್ಲಿಂದನೇ, ಬೇರೆ ಎಲ್ಲಿಂದನಲ್ಲ. ಅಟ್ಯಾಕ್ ಮಾಡಿ, ಅದನ್ನು ಸ್ಟಾರ್ಟ್ ಮಾಡಿ. ಎಲ್ಲೆಲ್ಲಿ ಟೆರರಿಸ್ಟ್ ಕ್ಯಾಂಪ್ಸ್ ಇದಾವೆ, ಬಾಂಬ್ ಹಾಕ್ರಿ ಅವ್ರಿಗೆ. Why can't use use the bomb, kill them mercilessly. ಯಾಕೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ನಮ್ಮ ಕೇಂದ್ರ ಸರ್ಕಾರ? ಅದಕ್ಕೆ ತ್ವರಿತವಾಗಿ ಮಾಡ್ರಿ ಅಂತ ಹೇಳ್ತೇನೆ. ಯುದ್ಧ ಮಾಡೋದಾದ್ರೆ ವಿದಿನ್ ವೀಕ್ ಸ್ಟಾರ್ಟ್ ಮಾಡಿ. ಅದಕ್ಕೆ ಬೇಕಾದಂಥ ಬಡ್ಜೆಟ್ಟು ಈ ವರ್ಷ ನೋಡಿ, important thing is a finance. ಆರು ಲಕ್ಷ ಎಂಬತ್ತೊಂದು ಸಾವಿರ ಕೋಟಿ ನಮ್ದು ಯೂನಿಯನ್ ಬಜೆಟ್ ಫಾರ್ ಡಿಫೆನ್ಸ್ ಈ ವರ್ಷ. ಆರು ಲಕ್ಷ ಎಂಬತ್ತೊಂದು ಸಾವಿರದ ಟೂ ಹಂಡ್ರೆಡ್ ಫಾರ್ಟಿ ಕ್ರೋರ್ಸ್ ಕಾಣುತ್ತೆ. Six lakh eighty one thousand two hundred forty crores, round off to six lakh eighty one thousand crores. ಯುದ್ಧ ಸ್ಟಾರ್ಟ್ ಆದ್ರೆ ಈ ಹಣ ಸಾಲದಲ್ಲ, ಇದು ಹಣ ಸಾಲದಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna news.